Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸಾಧಾರಣವಾಗಿ ಬರುವಂಥ ಖಾಲಿ ದಿನಗಳಲ್ಲೇ ನಮಗೆ ಭಾನುವಾರ ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಸಮನಾದಂಥ ದಿನ ಅಂತ ಹೇಳಿದ್ರೆ ಅದು ಭಾನುವಾರದ ದಿನ. ನೋಡಿ, ಭಾನುವಾರನೇ ನಮಗೆ ಗ್ರಹಣ ಬಂದಿದೆ, ಪೌರ್ಣಮಿ ಬಂದಿದೆ. ಪಾಸಿಟಿವ್ ಆಗಿ ಅಂದ್ಕೊಳ್ಳಿ ಸ್ನೇಹಿತರೆ, ಒಳ್ಳೆಯದಾಗುತ್ತೆ ಅಂದ್ಕೊಳ್ಳಿ. ಯಾಕಂದರೆ ಪ್ರಕೃತಿಯಲ್ಲಿ ಈ ಬದಲಾವಣೆಗಳಾಗುತ್ತಲ್ವ, ಗ್ರಹಣಗಳು ಬರುವಂಥದ್ದು ಮನುಷ್ಯರ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಪ್ರಕೃತಿಯ ಮೇಲೆ ಬೀರುವಂಥದ್ದು. ಪ್ರಾಣಿ ಪಕ್ಷಿಗಳಿಗೆ ಮೊದಲು ಏನಾಗುತ್ತೆ ಅನ್ನೋದು ಪ್ರಕೃತಿಯಲ್ಲಿ ಅಸಹಜವಾಗಿ ವಿಷಕಾರಿ ಜಂತುಗಳು ಉತ್ಪತ್ತಿಯಾಗುವಂಥದ್ದು ಹಾಗೂ ಅದರ ಪ್ರಭಾವದಿಂದ ಮನುಷ್ಯರಿಗೆ ಇಲ್ಲ ಸಲ್ಲದ ಕಷ್ಟಗಳು ಬರುವಂಥದ್ದು, ನಷ್ಟಗಳು ಆಗುವಂಥದ್ದು, ಪ್ರಕೃತಿಯಲ್ಲಿ ತುಂಬ ಏರುಪೇರು ಆಗುವಂಥದ್ದಾಗುತ್ತೆ. ಆದರೆ ನಾವುಗಳು ಭಯ ಪಡ್ಕೊಳ್ಳದೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ತುಂಬಾ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನಮ್ಮ ಇಷ್ಟ ದೇವರಾಗಿರಬಹುದು, ನಮ್ಮ ಮನೆ ದೇವರು, ಕುಲ ದೇವರು, ಈ ರೀತಿ ನಾವು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಭಯ ಪಡಬೇಡಿ. ಹಾಗೂ ಗರ್ಭಿಣಿಯರಾದರೆ ಸ್ವಲ್ಪ ಹುಷಾರಾಗಿರಬೇಕು. ಯಾಕಂದರೆ ತುಂಬ ಸೆನ್ಸಿಟಿವ್ ಆಗಿ ಇರ್ತಾರೆ, ಅವರ ಮನಸ್ಸು ದೇಹ ಎರಡೂ ಕೂಡ. ಅದಕ್ಕೆ ಆ ಸಮಯಗಳಲ್ಲಿ ಅವರು ಹೊರಗಡೆ ಬರಬಾರ್ದು ಅನ್ನೋದಕ್ಕೆ ನೀವು ದರ್ಬೆಯನ್ನು ಇಡಿ ಹಾಗೂ ಅರಳಿ ಎಲೆಗಳನ್ನು ಇಡಿ ಸ್ನೇಹಿತರೆ. ಅರಳಿ ಎಲೆಗಳನ್ನು ತೋರಣ ಕಟ್ಬಿಟ್ಟು ಎಷ್ಟು ಬಾಗಿಲು ಇರುತ್ತೆ ನೋಡಿ, ಅಷ್ಟು ಬಾಗಿಲಿಗೂ ಕೂಡ ತೋರಣವನ್ನು ಕಟ್ಟೋದ್ರಿಂದ ನಮ್ಮ ಮನೆ ಒಳಗಡೆ ಗ್ರಹ ದೋಷಗಳ ಪ್ರಭಾವ ಅನ್ನೋದು ಬೀರೋದಿಲ್ಲ. ಕೆಟ್ಟ ಪ್ರಭಾವ ಅನ್ನೋದು, ಕೆಟ್ಟ ಗ್ರಹಣದ ಒಂದು ಆ ಸಮಯ ಅನ್ನೋದು ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಪ್ರಭಾವ ಬೀರೋದಿಲ್ಲ. ಸಂಜೆ 6 ಗಂಟೆಯ ಮುಂಚೆನೇ ನೀವು ಊಟವನ್ನು ಮುಗಿಸ್ಕೊಂಡಿರಿ. ಯಾಕಂದರೆ ರಾತ್ರಿ ಯಾವುದೇ ಕಾರಣಕ್ಕೂ ಊಟವನ್ನು ತಿನ್ನಬಾರ್ದು. ಇನ್ನು ಚಿಕ್ಕ ಮಕ್ಕಳು, ಮೆಡಿಸನ್ ತಿನ್ನುವಂಥವರು, ಏಜ್ ಆಗಿರುವಂಥವರು, ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ್ದಾಗೋದಿಲ್ಲ. ಇದನ್ನು ಚಿಕ್ಕ ಮಕ್ಕಳಿಗೆ ಏನು ಅಪ್ಲೈ ಆಗೋದಿಲ್ಲ ಸ್ನೇಹಿತರೆ, ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವರು ಹಾಲು ಕುಡಿಯುವಂಥ ಮಕ್ಕಳಿರ್ತಾರೆ. ಚಿಕ್ಕ ಮಕ್ಕಳಾದರೆ ಅವ್ರಿಗೆ ಯಾವುದು ಗೊತ್ತಿರೋದಿಲ್ಲ, ದೇವ್ರ ಮಕ್ಕಳಾಗಿರ್ತಾರೆ. ಅವ್ರಿಗೆ ನೀವು ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇಡೋದಕ್ಕೆ ಹೋಗಬೇಡಿ, ಭಯಪಡುವ ಅವಶ್ಯಕತೆ ಇರೋದಿಲ್ಲ. ಆರಾಮಾಗಿ ಮಕ್ಕಳಿಗೆ ಕೊಡಬಹುದು. ಇನ್ನು ದೊಡ್ಡವ್ರಿಗೆ ಯಾಕೆ ಕೊಡಬಾರ್ದು ಅಂದರೆ ಆ ಡೈಜೆಷನ್ ಪ್ರಾಬ್ಲಮ್ ಅನ್ನೋದು ಜಾಸ್ತಿ ಇರುತ್ತೆ. ಹಾಗೂ ಹೊಟ್ಟೆಗೆ ಸಂಬಂಧಪಟ್ಟಂತೆ, ಸ್ಟಮಕ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಉಲ್ಬಣ ಆಗುತ್ತೆ, ಜಾಸ್ತಿ ಆಗುತ್ತೆ. ಹಾಗೂ ಬೇಡದೇ ಇರುವಂಥ ಖರ್ಚುಗಳು, ಕಾಯಿಲೆಗಳು, ನಾವು ಹಾಸ್ಪಿಟಲೈಸ್ ಆಗ್ತೀವಿ, ಆ ಮೆಡಿಸನ್ನು ಖರ್ಚು, ಆಪ್ರೇಷನ್, ಈ ಥರ ಸುತ್ತಾಟಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಗ್ರಹಣಗಳ ಸಮಯದಲ್ಲಿ ಊಟವನ್ನು ತಿನ್ನಬಾರ್ದು ಅನ್ನುವಂಥದ್ದು. ಇನ್ನು ತುಂಬ ಜನ ಸ್ಟೋರ್ ಮಾಡಿರುವಂಥ ವಸ್ತುಗಳಿರುತ್ತೆ, ಹಾಗೂ ಅದು ಇದು ಅಂತ ಇಟ್ಕೊಂಡಿರ್ತಾರೆ. ಅವುಗಳಿಗೆ ನೀರಿಗೆ ಎಲ್ಲದಕ್ಕೂ ಕೂಡ ದರ್ಬೆಯನ್ನು ಹಾಕಿಡಿ. ಅಕ್ಕಿಯನ್ನು ತಂದು ತಿಂಗಳಿಗೊಂದು ಸಾರಿ ಅಂತ ನಾವು ಅದನ್ನೆಲ್ಲ ಏನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆ ದರ್ಬೆ ಅನ್ನೋದು ಯಾವುದೇ ರೀತಿಯಾದಂಥ ಪದಾರ್ಥಗಳನ್ನು ವಿಷಕಾರಿ ಮಾಡೋದಕ್ಕೆ ಬಿಡೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಶ್ರೇಷ್ಠವಾಗಿರುತ್ತೆ. ದರ್ಬೆ ಅನ್ನೋದು ಸೈಂಟಿಫಿಕ್ ಆಗೂ ಕೂಡ ಒಳ್ಳೆ ರೀತಿಯಲ್ಲಿ ನಮಗೆ ರಿಸಲ್ಟನ್ನು ಕೊಡುವಂತೆ, ಅದು ಈ ಗ್ರಹಣಗಳ ಸಮಯದಲ್ಲಿ ಬೆಸ್ಟ್ ಅಂತ ಅದು ಪ್ರೂವ್ ಆಗಿದೆ. ಅದಕ್ಕೆ ನೀವು ಆರಾಮಾಗಿ ಇಟ್ಕೊಳ್ಬಹುದು. ದರ್ಬೆ ಇಲ್ಲ ಅಂದರೆ ಫಸ್ಟೇ ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಇದು ಚೆನ್ನಾಗಿರುತ್ತೆ. ಇನ್ನು ಮುಖ್ಯವಾಗಿ ಮಾಡಿಕೊಳ್ಳುವ ಪರಿಹಾರ ಇದನ್ನು ನೀವು ನೋಡಿ, ನಮಗೆ ಪೌರ್ಣಮಿ ಹಾಗೂ ಗ್ರಹಣ ಎರಡೂ ಬಂದಿರೋದ್ರಿಂದ ಈ ಪರಿಹಾರ ಮಾತ್ರ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ನೀವೊಂದು ಪ್ಲೇಟನ್ನು ತಗೊಳ್ಳಿ, ಪ್ಲೇಟಲ್ಲಿ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಸಾಸಿವೆ ಅನ್ನೋದು ತಂತ್ರ ಪರಿಹಾರಗಳಲ್ಲಿ ಶತ್ರುಗಳನ್ನು ನಾಶ ಮಾಡುವಂತೆ ಮಾಡುತ್ತೆ. ಯಾಕಂದರೆ ಶತ್ರುಗಳು ಅಂದರೆ ನಮಗೆ ಅವರ ಕಾಟ ಜಾಸ್ತಿ ಇರುತ್ತೆ, ನಾವು ಚೆನ್ನಾಗಿರೋದಕ್ಕೆ ಅವ್ರು ಬಯಸೋದಿಲ್ಲ. ಆಸ್ತಿಗಳ ವಿಚಾರದಲ್ಲಿ, ದುಡ್ಡು ಕಾಸಿನ ವಿಚಾರದಲ್ಲಿ ಏನೋ ಒಂದು ರೀತಿಯಲ್ಲಿ ವೈಮನಸ್ಸು ಬೆಳೆಸ್ಕೊಂಡಿರ್ತಾರೆ, ನಮ್ಮ ಏಳಿಗೆ ಸಹಿಸ್ಕೊಳ್ಳೋದಿಲ್ಲ, ನಾವು ಚೆನ್ನಾಗಿರಬೇಕು ಅಂತಲೇ ಬಯಸೋದಿಲ್ಲ. ಆ ರೀತಿ ಶತ್ರುಗಳಿರ್ತಾರೆ. ಅವರುಗಳನ್ನು ನಾವು ದೂರ ಮಾಡೋದಕ್ಕೆ, ನಮಗೆ ಬರುವಂಥ ಸಮಸ್ಯೆಗಳಿರುತ್ತಲ್ವ, ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಬೆಸ್ಟ್ ಅಂತ ಹೇಳಬಹುದು. ನೀವು ಅರಿಶಿಣ, ಕುಂಕುಮ, ಸಾಸಿವೆ, ಒಂದು ಕಬ್ಬಿಣದ ಹಾಣಿಯನ್ನು ಇಡಬೇಕು ಸ್ನೇಹಿತರೆ. ಅದು ಚಿಕ್ಕದು ದೊಡ್ಡದು ಯಾವುದಿರುತ್ತೆ ನೋಡಿ, ಅದನ್ನು ಇಡಿ. ಈ ಥರ ಹಾಣಿಯನ್ನು ಯಾಕೆ ಇಡಬೇಕು ಅಂದರೆ, ಎಷ್ಟೋ ಜನಕ್ಕೆ ಈಗ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಪ್ರತಿ ಸಾರಿ ಹೇಳ್ಕೊಳ್ತಾನೆ ಇರ್ತೀವಿ. ಹೇಳ್ಕೊಂಡ್ರೆ ನಮ್ಮನ್ನು ತುಂಬ ಕಡಿಮೆ ರೀತಿಯಲ್ಲಿ ನೋಡ್ತಾರೆ, ತುಂಬ ಚೀಪಾಗಿ ನೋಡ್ತಾರೆ ಅಂತ ಅನಿಸುತ್ತೆ. ಹೇಳಿಲ್ಲ ಅಂದರೆ ಮನಸ್ಸಲ್ಲಿ ಭಾರ ಜಾಸ್ತಿ ಇರುತ್ತೆ. ಈಗಿನ ಕಾಲದಲ್ಲಿ ನಾವು ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ದೀವಿ ಅಂದರೆ ಅದಕ್ಕೆ ಉತ್ತಮವಾದ ಸಲಹೆಯನ್ನು ಕೊಟ್ಟು ಮನುಷ್ಯನಿಗೆ ಬರುವಂಥದ್ದು ಸಮಸ್ಯೆಗಳು ಯಾವುದೇ ಒಂದು ಮರ ಗಿಡಕ್ಕೆ ಬರೋದಿಲ್ಲ ಅಂತಂದ್ಬಿಟ್ಟು ತುಂಬ ಈಸಿಯಾಗಿ ತಗೊಳ್ಳುವಂಥವ್ರು ಯಾರೂ ಇಲ್ಲ. ನಗದಾಡ್ತಾರೆ ಸ್ನೇಹಿತರೆ ಹೇಳಕ್ಕೋದ್ರೆ. ತುಂಬ ಜನ ಅತಿ ಕಡಿಮೆ ಈ ಥರ ನಮ್ಮ ಸಮಸ್ಯೆಗಳನ್ನು ಆಲಿಸುವಂಥವರು ನಮ್ಮ ಮಧ್ಯೆ ಇದ್ದಾರೆ ಅಂತಂದರೆ ಅದು ನಮ್ಮ ಅದೃಷ್ಟ ಅಂತ ಹೇಳಬಹುದು. ಇದ್ದರೆ ಅದು ಅವರವರ ಅದೃಷ್ಟ, ಇಲ್ಲಾಂದರೆ ನಾವು ಹೇಳ್ಕೊಳಕ್ಕಾಗಲ್ಲ ಅಲ್ವಾ? ಅದಕ್ಕೆ ಎಲ್ಲ ರೀತಿಯ ಸಮಸ್ಯೆಗಳು ಹೋಗೋದಕ್ಕೆ ಈ ಪರಿಹಾರ. ಇಷ್ಟನ್ನು ನೀವು ನಿಮ್ಮ ಮನೆಯಲ್ಲಿ ಒಂದು ಉತ್ತಮವಾದ ಜಾಗ ಅಂತ ಇರುತ್ತಲ್ವ, ನಿಮ್ಮ ಹಾಲಲ್ಲೇ ಇರಬಹುದು. ಇಡಿ ಅದನ್ನು. ಇಷ್ಟು ವಸ್ತುಗಳನ್ನು 3 ಅರಿಶಿಣ, ಕುಂಕುಮ, ಸಾಸಿವೆ ಹಾಗೂ ಆಣಿ, ಕಬ್ಬಿಣದ್ದು ನಾವು ಮೊಳೆ ಅಂತ ಹೇಳ್ತೀವಲ್ವ, ಅದನ್ನು ಇಡಬೇಕು. ಇಟ್ಬಿಟ್ಟು ಅದನ್ನು ಮಾರನೇ ದಿನ ನೀವು ಬೇಗ ಎದ್ದೇಳ್ತೀರಲ್ವ, ಅದನ್ನು ತಗೊಂಡೋಗ್ಬಿಟ್ಟಿದೆ. ಯಾರೂ ತುಳಿಬಾರ್ದು. ನಮ್ಮ ಕಠಿಣ ಸಮಸ್ಯೆಗಳು, ನಮ್ಮ ಪರಿಸ್ಥಿತಿಗಳು ಅದನ್ನೆಲ್ಲವೂ ನಾವು ಹೇಳ್ಕೊಂಡಿರ್ತೀವಿ. ಅದು ಎಲ್ಲವೂ ಹೋಗೋದಕ್ಕೇ ಇದನ್ನು ತಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಯಾವುದೋ ಒಂದು ಗಿಡಗಳ ಹತ್ರನೋ ಎಲ್ಲೋ ಯಾರೂ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಈ ಆಣಿಯನ್ನು ಒಡೆದ್ಬಿಟ್ಟು ಬರಬೇಕು. ಎಲ್ಲಿ ನಾವು ಭೂಮಿಗೆ ಹಾಕ್ತೀವಲ್ವ ನೆಲದ ಮೇಲೆ, ಅಲ್ಲಿ ಅದನ್ನು ಆಣಿನ ಒಡೆದುಬಿಟ್ಟು ತಿರುಗಿ ನೋಡದೆ ವಾಪಸ್ ಬಂದುಬಿಡಬೇಕು. ಇನ್ನು ಮುಖ್ಯವಾಗಿ ಬಿಳಿ ಸಾಸಿವೆಯನ್ನು ತಗೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಬೇವಿನ ಮರದ ಹತ್ರ ಎಸೆದ್ಬಿಟ್ಟು ಬಂದುಬಿಡಿ. ನೋಡಿ ಯಾವಾಗ ಎಷ್ಟು ಬೇಗ ಆ ಶತ್ರುಗಳು ದೂರ ಆಗ್ತಾರೆ, ನಿಮ್ಮ ಕಠಿಣ ಸಮಸ್ಯೆಗಳು ಪಾರಾಗುತ್ತೆ ಅಂತ. ಇನ್ನು ಯಥಾವತ್ತಾಗಿ ಮನೆಗೆ ಬಂದು ಮನೆಯನ್ನು ಒರೆಸ್ಕೊಂಡು ಬಿಡಬೇಕು. ಸ್ವಲ್ಪ ಉಪ್ಪು ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡಾದಮೇಲೆ ನಾವು ಯಥಾವತ್ತಾಗಿ ಸ್ನಾನ ಮಾಡಬೇಕು. ಸ್ನಾನದ ನೀರಿಗೆ ನಾನು ಫಸ್ಟೇ ತಿಳಿಸಿದೆ, ಆ ಥರ ಹಾಕ್ಕೊಂಡು ಸ್ನಾನ ಮಾಡಿ ಮನೆಯಲ್ಲಿ ದೀಪ ಹಚ್ಚಬೇಕು. ಸೋಮವಾರ ಪ್ರಾರಂಭ ಆಗ್ತಾಯಿದೆ. ಇನ್ನು ಮಹಾಲಯ ನಮಗೆ ಪಿತೃಪಕ್ಷಗಳ ದಿನ ಪ್ರಾರಂಭ ಆಗ್ತಾಯಿದೆ. ನೆನಪಲ್ಲಿಟ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡು ಪಿತೃಗಳ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದೇವಾನುದೇವತೆಗಳ ಆಶೀರ್ವಾದ ನಮಗೆ ಎಷ್ಟು ಮುಖ್ಯ ಇರುತ್ತೆ ನೋಡಿ, ಅಷ್ಟೇ ಮುಖ್ಯ ನಮಗೆ ಹಿರಿಯರದ್ದು. ಆ ಥರ ಪರಿಹಾರವನ್ನು ಮಾಡ್ಕೊಳ್ಳಿ ಸೋಮವಾರ. ಇನ್ನು ನಾವು ಆ ಶಿವಸ್ವಾಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ದೀಪ ಆರಾಧನೆ ಮಾಡಿ, ದೀಪಕ್ಕೆ ಲವಂಗ ಆಗಿರಬಹುದು, ಏಲಕ್ಕಿ ಆಗಿರಬಹುದು ಹಾಕಿ ದೀಪವನ್ನು ಹಚ್ಚಿ ನಿಮ್ಮ ದಿನವನ್ನು ಪ್ರಾರಂಭ ಮಾಡ್ಕೊಳ್ಳಿ. ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.